ಬೇರೆ ತಂತ್ರಜ್ಞಾನಗಳು ತೊಗೊಳ್ಳೋದಾದರೆ ಈಗ ನಾವು ಮಿಲಿ ಮೆಲ್ಟ್ ಅಂತ ನೀವು ನೋಡಿರ್ಬೋದು, ಹಿಟ್ಟು ತಿಗಣೆ ಅಂತ. ಆ ಹಿಟ್ಟು ತಿಗಣೆಯನ್ನು ಹಾಕಿ ಯಾವುದೇ ಕೀಟನಾಶಕ ನೀವು ಸ್ಪ್ರೇ ಮಾಡಿದ್ರೂ ಆ ಹಿಟ್ಟು ತಿಗಣೆನ ಸಾಯಿಸೋಕ್ಕಾಗೋದಿಲ್ಲ. ಯಾಕೆಂತಂದರೆ ಅದ್ರ ಮೇಲೆ ಒಂದು ಮೇಣ ಅಂತ ಇರುತ್ತೆ. ಆ ಮೇಣ ಇರೋದ್ರಿಂದ ಅದು ಕೀಟನಾಶಕ ಒಳಗಡೆ ಹೋಗೋದೇ ಇಲ್ಲ. ಈಗ ಆ ಮೇಣನ ಕರಗಿಸುವಂಥ ಒಂದು ದ್ರವ್ಯನ ನಾವು ಕಂಡುಹಿಡಿದಿದ್ದೀವಿ. ಅದು ಕೂಡ ನಾವು ಪ್ರಾತ್ಯಕ್ಷತೆ ಮಾಡಿದ್ದೀವಿ. ಆ ದ್ರವ್ಯದ ಏನಪ್ಪ ಅಂತಂದರೆ, ಒಂದ್ಸಲ ದ್ರವ್ಯ ಹೊಡೆದಾಗ ಮೇಲೆ ಸಿಂಪಡಿಸಿದಾಗ ಆ ಮೇಣ ಕರಗೋಗ್ಬಿಡುತ್ತೆ. ಆಮೇಲೆ ನೀವು ಯಾವುದೇ ಒಂದು ಕೀಟನಾಶಕ ಅದು ಸ್ಪ್ರೇ ಮಾಡಿದ್ರೆ ಅದು ಸತ್ತೋಗುತ್ತೆ.
ಹಿಟ್ಟು ತಿಗಣೆಯಲ್ಲಿ ಹಲವಾರು ಪ್ರಭೇದಗಳಿದೆ ಅಂತ ಅದನ್ನು ನಮ್ಮ ಒಂದು ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯಲ್ಲಿ ಬಿಡುಗಡೆ ಆಗಿರುವಂಥ ಈ ಒಂದು ಪದಾರ್ಥ ಎಷ್ಟರ ಮಟ್ಟಿಗೆ ಎಲ್ಲ ತಿಗಣೆಗಳನ್ನು ಸಾಯಿಸ್ಬೋದಾ?
ನಾವು ಅದರಲ್ಲಿ ಮಾಡಿರೋವಂಥದ್ದು ಏನಂತಂದರೆ ಆ ವ್ಯಾಕ್ಸ್ ಕರಗುವಂಥದ್ದು, ಯಾವುದೋ ಆ ಮೇಣ ಕರಗುವಂಥದ್ದು. ಎಲ್ಲ ಪ್ರಭೇದಗಳಲ್ಲೂ ಮೇಣ ಇದ್ದೇ ಇರ್ತದೆ. ಆ ಮೇಣ ಕರಗುತ್ತೆ ಅದು ನಮ್ಮ ದ್ರವ್ಯದಲ್ಲಿ. ಆಮೇಲೆ ನೀವು ಕೀಟನಾಶಕಗಳು, ಬೇರೆ ಕೀಟನಾಶಕಗಳನ್ನ ಯೂಸ್ ಮಾಡಬೇಕಾಗತ್ತೆ.
ಈ ಒಂದು ಪದಾರ್ಥ 350 ರೂಪಾಯಿಗೆ ಸಿಗ್ತಾ ಇದೆ ಅಂತ ಕೇಳಿದ್ವಿ.
ಹೌದು,
ಈ ಒಂದು ಮಳಿಗೆಗಳಲ್ಲಿ ಇದು ಮಾರಾಟ ಆಗ್ತಾ ಇದ್ದರೆ ಇದು ಎಲ್ಲಿ ಯಾರಾದರೂ ಲೈಸೆನ್ಸ್ ತೊಗೊಂಡಿರ್ಬೋದಾ? ಲೈಸೆನ್ಸ್ ತೊಗೊಂಡಿರೋದ್ರೆ ಎಷ್ಟು ಜನ ಮಾಡಿ ತೊಗೊಂಡಿರ್ತಾರೆ?
ಈಗ 3 ಜನ ಆಲ್ರೆಡಿ ಇದನ್ನು ಲೈಸೆನ್ಸ್ ತೊಗೊಂಡಿದ್ದಾರೆ. ಇದು ಈಗ ಮೊದಲು ನಿಮಗೆ ಈಗ ಒಂದು ಸ್ವಲ್ಪ ಜಾಸ್ತಿ ಅನಿಸ್ಬೋದು, ಆದರೆ ನೀವು ಹಿಟ್ಟು ತಿಗಣೆದು ನೀವು ಯಾವುದೇ ಒಂದು ಕೆಮಿಕಲ್ ತೊಗೊಳ್ಳಿ, ಇದುವರೆಗೂ ಹಿಟ್ಟು ತಿಗಣೆಗೆ ನೀವು ಸಂಬಂಧಪಟ್ಟಂಥ ಒಂದು ಕೀಟನಾಶಕ ಇದುವರೆಗೂ ಬಂದಿಲ್ಲ. ಇದೇ ಮೊದಲನೇ ಸಾರಿ ನಮ್ಮ ತೋಟಗಾರಿಕೆ ನಮ್ಮ ಇದರಲ್ಲಿ ಏನು ಭಾರತೀಯ ಸಂಶೋಧನಾ ತೋಟಗಾರಿಕೆಯಲ್ಲಿ ಕಂಡುಹಿಡಿದಿರುವಂಥದ್ದು. ಸೊ ಇದು ಭಾಳ ಎಫೆಕ್ಟಿವ್ ಇದೆ. ಇನ್ನೂ ಹಲವಾರು ಕಂಪ್ನಿಗಳು ಇದನ್ನ ತಗೊಳ್ಳೋದಕ್ಕೆ ಈಗಾಗಲೇ ಬಂದಿದ್ದಾರೆ. ಅವ್ರಿಗೂ ಕೂಡ ನಾವು ಲೈಸೆನ್ಸ್ ಕೊಡ್ತೀವಿ. ಇವೆಲ್ಲ ಲೈಸೆನ್ಸ್ ಬಂದಮೇಲೆ ಇದನ್ನು ಕಡಿಮೆ ಆಗ್ಬೋದು. ಒಂದು ನಿಮಗೆ ಒಂದು ಅರ್ಧ ಒಂದು 100 ml ಚಿಕ್ಕ ಚಿಕ್ಕ ಬಾಟ್ಲ್ ಕೂಡ. ಏಕೆಂತಂದರೆ ಇದು ಹಿಟ್ಟು ತಿಗಣೆ ಅನ್ನೋದು ಎಲ್ಲ ಕ್ರಾಪ್ಸ್ಗೂ ಎಫೆಕ್ಟ್ ಆಗುತ್ತೆ. ಎಸ್ಪೆಷಲಿ ನಮ್ಮ ಪಪ್ಪಾಯ ಇರ್ಬೋದು, ಆಮೇಲೆ ಬದನೆಕಾಯಿ ಇರ್ಬೋದು, ಆಮೇಲೆ ನೀವು ನೋಡಿರ್ಬೋದು ಹೈಬಿಸ್ಕಸ್ ಅನ್ನೋಂಥ, ಎಸ್ಪೆಷಲಿ ನಮ್ಮ ಹೈಬಿಸ್ಕಸಲ್ಲಂತೂ ಇದು ತುಂಬ ತುಂಬ್ಕೊಂಬಿಡುತ್ತೆ. ಇದರಿಂದ ಭಾಳ ಕಷ್ಟ ಇರೋಂಥ ಒಂದು ಹಿಟ್ಟು ತಿಗಣೆನ ನಾವು ಅದನ್ನ ಕಂಡುಹಿಡಿದಿದ್ದೀವಿ.